ಬಂತು ನರಮಂಡಲವನ್ನೇ ಘಾಸಿಗೊಳಿಸುವಂತಹ ಹೊಸ ಹೆಮ್ಮಾರಿ ವೈರಸ್. ಮೆದುಳು ಮತ್ತು ದೇಹದ ಇತರೆ ಅಂಗಗಳ ನಡುವಿನ ಕನೆಕ್ಷನ್ ಅನ್ನೇ ಕಟ್ ಮಾಡುವಂತಹ ಹೊಸ ಬಿಮಾರಿ. ರೋಗದಿಂದ ಆಗುವ ಪರಿಣಾಮಗಳನ್ನು ಯೋಚಿಸಿದ ಸರ್ಕಾರ ಏನೇನು ಕ್ರಮಗಳನ್ನು ಕೈಗೊಂಡಿದೆ? ಈ ರೋಗ ಯಾವುದು, ಲಕ್ಷಣಗಳೇನೇನು, ಕೋವಿಡ್ಗಿಂತ ಡೇಂಜರ್ ಆಗಿದೆಯಾ, ಸರ್ಕಾರ ಇದಕ್ಕಾಗಿ ತೆಗೆದುಕೊಂಡ ಕ್ರಮ ಏನು, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ವಿಡಿಯೋವನ್ನ ಕೊನೆ ತನಕ ಮಿಸ್ ಮಾಡದೆ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ Karnataka, welcome to all update Kannada channel. Covid ಆತಂಕ ಸೇರಿದ ಬೆನ್ನಲ್ಲೇ ಮನುಷ್ಯರ ನರಮಂಡಲವನ್ನೇ ಘಾಸಿಗೊಳಿಸುವಂತಹ Guillian Barre syndrome ಎನ್ನುವ ವೈರಸ್ ಒಂದು ಈಗ ಬೆಳಕಿಗೆ ಬಂದಿದೆ. ಈ ಒಂದು ವೈರಸ್ ಮನುಷ್ಯರ ನರಮಂಡಲವನ್ನೇ ಸ್ಥಗಿತಗೊಳಿಸುತ್ತೆ. ಇದು ಮನುಷ್ಯರ ಮೆದುಳು ಮತ್ತು ದೇಹದ ನಡುವಿನ ಒಂದು ಸಂಚಾರವನ್ನ ನಿಲ್ಲಿಸುವಂತ ಕೆಟ್ಟ ವೈರಸ್ ಆಗಿದೆ. ಸ್ವಲ್ಪವೇ ಕಾಲದಲ್ಲಿ ಸೋಂಕಿತರನ್ನ ಸಂಪೂರ್ಣವಾಗಿ ಹಾಸಿಗೆ ಹಿಡಿಯುವಂತ ಮಾಡುವ ಈ ಒಂದು ವಿಚಿತ್ರ ಕಾಯಿಲೆ ಚಿಕಿತ್ಸೆಯು ತುಂಬಾ ಅಂದ್ರೆ ತುಂಬಾನೇ ದುಬಾರಿಯಾಗಿದ್ದು, ಸರ್ಕಾರ ಚಿಕಿತ್ಸೆ ವೆಚ್ಚದ ಮೇಲೆ ನಿಯಂತ್ರಣವನ್ನು ಹೇರೋಕೆ ನೋಡ್ತಾ ಇದೆ. ಕಾಲು ಹಾಗೂ ಕೈಗಳ ಮರಗಟ್ಟುವಂತೆ ಮಾಡುವಂತ ಈ ಒಂದು GBS syndrome July ಮತ್ತು ಆಗಸ್ಟ್ ವೇಳೆಗೆ ಮಹಾರಾಷ್ಟ್ರದ ಪುಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡು ಬಂದಿತ್ತು. ಇದೀಗ ಕರ್ನಾಟಕದಲ್ಲೂ ಪ್ರಕರಣ ವ್ಯಾಪಿಸುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಎಚ್ಚರಿಕೆ ಹೆಜ್ಜೆಯನ್ನ ಇಟ್ಟಿದೆ. ಈ ಕಾಯಿಲೆ ಚಿಕಿತ್ಸೆಯಾದ IVIG ಥೆರಪಿಯು ಇದರ ವೆಚ್ಚ ದುಬಾರಿ ಆಗಿರೋದ್ರಿಂದ ಮಧ್ಯಮ ಹಾಗೂ ಬಡ ರೋಗಿಗಳು ತತ್ತರಿಸುವಂತಾಗಿದೆ. ಖಾಸಗಿ ಆಸ್ಪತ್ರೆಗಳ ICUನಲ್ಲಿ ಚಿಕಿತ್ಸೆಗೆ ಸರಾಸರಿ 6ರಿಂದ 7 ಲಕ್ಷದ ತನಕ ಇಲ್ಲಿ ಖರ್ಚು ಕಾಣಿಸುತ್ತೆ. ಇಷ್ಟೆಲ್ಲ ನೋವು ಖರ್ಚುಗಳನ್ನ ಪಡೆದ ವ್ಯಕ್ತಿ ಇಂಥದೊಂದು ನೋವಿಂದ ಹೊರಗೆ ಬರಬೇಕು ಅನ್ಕೊಂಡ್ರು ಕೂಡ, ಇಷ್ಟೆಲ್ಲ ದುಬಾರಿ ಖರ್ಚನ್ನ ಮಾಡಿದ್ರು ಕೂಡ ಸೋಂಕಿತ ವ್ಯಕ್ತಿ ಮೊದಲಿದ್ದ ಸ್ಥಿತಿಗೆ ಬರೋ ಭರವಸೆನೇ ಇಲ್ಲಿ ಇರೋದಿಲ್ಲ. ಏನಪ್ಪಾ ಇಂಥದೊಂದು ಕೆಟ್ಟ ಈ ಸಿಂಡ್ರೋಮ್ ಅಂತ ಅಂದ್ರೆ, ಇದು Guillian Barre syndrome. ಇದೊಂದು ಆಟೋ ಇಮ್ಯೂನ್ ಡಿಸಾರ್ಡರ್. ಅಂದ್ರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯು ಹೊರಗಿನ ವೈರಸ್ ಅಥವಾ ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡುವ ಬದಲು ಸ್ವಂತ ದೇಹದ ಆರೋಗ್ಯಕರ ನರಕೋಶಗಳ ಮೇಲೆ ದಾಳಿಯನ್ನ ಮಾಡಲು ಆರಂಭಿಸುತ್ತೆ. ಪ್ರಮುಖವಾಗಿ ಇದು ನರಗಳ ಮೇಲಿರುವ ರಕ್ಷಣಾ ಪದರವಾದ ಮೈಲಿನ್ ಶೀತ ಅನ್ನುವುದನ್ನು ಹಾನಿಗೊಳಿಸುತ್ತೆ. ಒಂದು ವೇಳೆ ರಕ್ಷಣಾ ಪದರವಾದ ಮೈಲಿನ್ ಶೀತ ಅನ್ನೋದು ಹಾನಿಗೊಳಗಾದ್ರೆ ಮೆದುಳು ಮತ್ತು ದೇಹದ ಇತರ ಅಂಗಗಳ ನಡುವಿನ ಕನೆಕ್ಷನ್ ಇಲ್ಲಿ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಇದರಿಂದಾಗಿ ಸ್ನಾಯುಗಳು ದುರ್ಬಲ ಖಂಡಿತವಾಗಿ ಆಗೇ ಆಗೋದು. ಕೈ ಕಾಲುಗಳಲ್ಲಿ ಅತಿಯಾದ ಜುಮ್ಮುಗಟ್ಟುವಿಕೆ ಅಥವಾ ಸ್ನಾಯುಗಳ ಶಕ್ತಿ ಕುಂದಿದಂತೆ ಭಾಸಾಗುವುದು ಈ ಒಂದು ಸೋಂಕಿನ ಲಕ್ಷಣ. ಶೀತ ಜ್ವರ ಕಾಣಿಸಿಕೊಂಡ ಬಳಿಕ ಪಾದದ ಭಾಗದಿಂದ ಮೇಲ್ಮುಖವಾಗಿ ಪರಿಣಾಮ ಕಾಣಿಸೋಕೆ ಶುರುವಾಗುತ್ತೆ. ತಕ್ಷಣವೇ ನರರೋಗ ತಜ್ಞರನ್ನ ಸಂಪರ್ಕಿಸುವುದು ಇಲ್ಲಿ ಒಳ್ಳೆಯದು. ಈ ಒಂದು ಡಿಸಾರ್ಡರ್ ಮೆದುಳು ಮತ್ತು ದೇಹದ ಇತರ ಅಂಗಗಳ ಕನೆಕ್ಷನ್ ಅನ್ನ ಕಟ್ ಮಾಡೋದ್ರಿಂದ ನರಗಳ ಹಾನಿ ಆಗುತ್ತೆ. ರೋಗಿಗಳ ಸ್ನಾಯುಗಳಲ್ಲಿ ಸೆಳೆತ ಮತ್ತು ತೀವ್ರ ನರ ನೋವು ಕೂಡ ಕಾಣಿಸುವ ಸಂಭವ ಇರುತ್ತೆ.
ಇಲ್ಲಿ ಎಲ್ಲ ಶೀತ ಜ್ವರದ ಪ್ರಕರಣಗಳು GCB ಆಗಿರೋದಿಲ್ಲ, ಆದರೆ ಶೀತ ಜ್ವರ ಬಂದ ಬಳಿಕ ಸೋಂಕು ಸಕ್ರಿಯ ಆಗಬಹುದು. ಈ ಗಿಲೆನ್ ಬಾರಿ ಸಿಂಡ್ರೋಮ್ನ ಚಿಕಿತ್ಸೆ ತುಂಬಾನೇ ಅಂದ್ರೆ ತುಂಬಾನೇ ದುಬಾರಿ ಆಗಿರೋದ್ರಿಂದ ಇದನ್ನ ಪರಿಗಣಿಸಿದ ಸರ್ಕಾರ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ತಕ್ಷಣವೇ ಒಂದು ಸೂಕ್ಷ್ಮವಾದ ನಿರ್ಧಾರಕ್ಕೆ ಬಂದಿದ್ದಾರೆ. ಜನರ ಹಿತಕ್ಕಾಗಿ ಸರ್ಕಾರ ಈ ರೋಗದ ಚಿಕಿತ್ಸೆಯನ್ನ ಆಯುಷ್ಮಾನ್ ಭಾರತ್ ಮತ್ತು ಆರೋಗ್ಯ ಕರ್ನಾಟಕ ಯೋಜನೆಯ ವ್ಯಾಪ್ತಿಗೆ ತಂದಿದ್ದಾರೆ. ಈ ಸೌಲಭ್ಯ ರಾಜ್ಯದ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು ಹಾಗೂ ಆಯುಷ್ಮಾನ್ ಯೋಜನೆಯಡಿ ನೋಂದಾಯಿತ ಆಗಿರುವ ಖಾಸಗಿ ಆಸ್ಪತ್ರೆಗಳಲ್ಲೂ ಲಭ್ಯವಿರುತ್ತೆ. ಈ ವೈರಸ್ನ ಚಿಕಿತ್ಸೆಗೆ ಬೇಕಾಗಿರುವ ಅಗತ್ಯವಾದ IVIG ಥೆರಪಿಯನ್ನು ಕೂಡ ಇಲ್ಲಿ ಮಾಡಲಾಗುತ್ತೆ. ಇನ್ನೊಂದು ಹೊಸ ಮಾಹಿತಿ ಜೊತೆಗೆ ಈ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮ್ಮ All Updates Kannada ಚಾನಲ್ದ ಸಂಪರ್ಕದಲ್ಲಿರಿ. ನಮಸ್ತೆ.